ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು 2003 ಫೆಬ್ರವರಿ 1ರ ಶನಿವಾರ. ಅಂದಿನ ನ್ಯಾಷನಲ್ ಮೀಡಿಯಾಗಳಲ್ಲಿ ಹಾಗೂ ಕನ್ನಡದ ಕೆಲವು ಸ್ಟ್ಯಾಂಡರ್ಡ್ ನ್ಯೂಸ್ ಚಾನೆಲ್ಗಳಲ್ಲಿ ನಾಸಾದ ಸ್ಪೇಸ್ ಶಟಲ್ ಗಗನ ನೌಕೆಯೊಂದು ಹಿಂದಿರುಗುವಾಗ ಆಗಸದಲ್ಲಿಯೇ ಹೊತ್ತಿ ಉರಿದು ಅದರಲ್ಲಿದ್ದ ಒಟ್ಟು 7 ಗಗನಯಾತ್ರಿಗಳು ವಿಧಿವಶರಾದರೆಂಬ ಆತಂಕದ ವಿಷಯವನ್ನು ಬಿತ್ತರಿಸುತ್ತಿದ್ವು. ನಿಜಕ್ಕೂ ಅದೆಲ್ಲವೂ ಭಾರತಕ್ಕೆ ಹೊಸದೇ. ಯಾಕಂದ್ರೆ ಗಗನಯಾನಿಗಳು ಸುಟ್ಟು ಕರಕಲಾದ್ರಾ ಅಯ್ಯೋ ಎಂಬಂತೆ ಭಾರತೀಯರೆಲ್ಲರೂ ಆ ಸುದ್ದಿಯನ್ನ ಗಮನಿಸ್ತಿದ್ರು. ಅಷ್ಟರಲ್ಲೇ ಒಂದು ವಿಚಾರ ಎಲ್ಲರನ್ನೂ ಕುತೂಹಲಕ್ಕೆ ಮೂಡಿಸಿತ್ತು. ಅದೇನಂದ್ರೆ, ಆ 7 ಮಂದಿಯಲ್ಲಿ ಭಾರತೀಯ ಮೂಲದ ಒಬ್ಬರು ದಹನವಾಗಿದ್ದಾರೆ, ಅವರೇ ಕಲ್ಪನಾ ಚಾವ್ಲಾ ಎಂಬ ಸಂಗತಿ ಪ್ರಸಾರವಾಗಿತ್ತು. ಆ ಕ್ಷಣದವರೆಗೂ ಕಲ್ಪನಾ ಚಾವ್ಲಾ ಎಂಬ ವ್ಯಕ್ತಿಯ ಬಗ್ಗೆ ಇಡೀ ಭಾರತಕ್ಕೆ ಅಷ್ಟೇನೂ ಅರಿವಿರಲಿಲ್ಲ. ಆದರೆ ಆ ಬಳಿಕ ಕಲ್ಪನಾರವರ ಬಗ್ಗೆ ವಿವರಗಳು ಹೊರಬೀಳುತ್ತಿದ್ದಂತೆಯೇ ಭಾರತ ಕಳೆದುಕೊಂಡಿದ್ದೇನು ಎಂದು ಸ್ಪಷ್ಟವಾಗುತ್ತಾ ಹೋಗಿತ್ತು. ಅಷ್ಟಕ್ಕೂ ಅಂದು ಬೆಳಕಿಗೆ ಬಂದ ಕಲ್ಪನಾ ಇಂದಿಗೂ ಮಿನುಗುತಾರೆಯಾಗಿ ನಮ್ಮೊಂದಿಗೆ ಮಿನುಗುತ್ತಿದ್ದಾರೆ. ಅಷ್ಟಕ್ಕೂ ಕಲ್ಪನಾ ಚಾವ್ಲಾ ಕುರಿತಾದ ಕೆಲವೊಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕಲ್ಪನಾ ಚಾವ್ಲಾ ಹರಿಯಾಣ ರಾಜ್ಯದ ಕರ್ನಾಲ್ ಎಂಬ ಪುಟ್ಟ ಪಟ್ಟಣದಲ್ಲಿ ಬನಾರಸಿ ಲಾಲ್ ಚಾವ್ಲಾ ಮತ್ತು ಸಂಜೋತಿ ಚಾವ್ಲಾ ದಂಪತಿಗಳ ಕೊನೆಯ ಪುತ್ರಿಯಾಗಿ ಮಾರ್ಚ್ 17, 1962ರಲ್ಲಿ ಕಲ್ಪನಾ ಚಾವ್ಲಾ ಜನಿಸ್ತಾರೆ. ಇಬ್ಬರು ಅಕ್ಕಂದಿರು ಹಾಗೂ ಓರ್ವ ಅಣ್ಣನ ಸಹೋದರತ್ವದಲ್ಲಿ ಬೆಳೆದ ಕಲ್ಪನಾ ಅತಿ ಮುದ್ದಿನ ಮಗುವಾಗಿ ತನ್ನ ಬಾಲ್ಯಾವಸ್ಥೆಯನ್ನು ಕಳೀತಾಳೆ. ಬಾಲ್ಯದಲ್ಲಿ ಕಲ್ಪನಾ ಈ ಬ್ರಹ್ಮಾಂಡದ ನಿಗೂಢ ಶಕ್ತಿ ಮತ್ತು ಅದರ ಕುತೂಹಲವನ್ನೇ ಹೆಚ್ಚಾಗಿ ಗ್ರಹಿಸಿಕೊಂಡು ಬೆಳೆದವಳು. ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯಲು ಉತ್ಸುಕಳಾಗಿದ್ಲು. ಆಗಾಗ್ಗೆ ತನ್ನ ಸುತ್ತಲಿನ ಪ್ರಪಂಚದ ಬಗ್ಗೆ ನಾನಾ ಪ್ರಶ್ನೆಗಳನ್ನು ಕೇಳ್ತಿದ್ಲು. ಅದರಲ್ಲೂ ವಿಶೇಷವಾಗಿ ಬಾಹ್ಯಾಕಾಶ ಮತ್ತು ವಿಮಾನಗಳ ಹಾರಾಟದಲ್ಲಿ ಹೆಚ್ಚು ಆಕರ್ಷಿತಳಾಗಿದ್ಲು. ಚಿಕ್ಕ ಹುಡುಗಿಯಾಗಿದ್ದಾಗಲೂ ತಾನು ಕೂಡ ಗಗನಕ್ಕೆ ಜಿಗಿಯಬೇಕು, ಆಕಾಶವನ್ನು ಅನ್ವೇಷಿಸುವ ಕನಸು ಕಂಡವಳು ಆಕೆ. ಚಿಕ್ಕ ವಯಸ್ಸಿನಲ್ಲಿಯೇ ವಿಮಾನಗಳ ಚಿತ್ರಗಳನ್ನು ಬಿಡಿಸುತ್ತಾ ತನ್ನನ್ನು ತಾನು ಆ ವಿಮಾನದಲ್ಲಿ ಕುಳಿತುಕೊಂಡು ಮೋಡಗಳ ಎತ್ತರಕ್ಕೆ ಹಾರುವ ಪೈಲಟ್ನಂತೆ ಕಲ್ಪಿಸಿಕೊಳ್ಳುವುದರಲ್ಲಿ ಗಂಟೆಗಟ್ಟಲೆ ಕಾಲ ಕಳೀತಿದ್ಲು. ಕಲ್ಪನಾ ತಂದೆ ಬನಾರಸಿ ಲಾಲ್ ಚಾವ್ಲಾ ಅವರು ಕರ್ನಾಲ್ನಲ್ಲಿ ಸಣ್ಣ ಟೈರ್ ಕಾರ್ಖಾನೆಯನ್ನ ಹೊಂದಿದ್ರು. ಆಗರ್ಭ ಶ್ರೀಮಂತರಲ್ಲದಿದ್ರೂ ಆಗಿನ ಕಾಲಕ್ಕೆ ಮಧ್ಯಮ ವ್ಯಾಪಾರಸ್ಥರಾಗಿದ್ದವರು. ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಿ ಬೆಳೆಸಬೇಕೆಂಬ ಶ್ರೀಮಂತಿಕೆ ಅವರಲ್ಲಿತ್ತು. ತಮ್ಮ ಮಕ್ಕಳ ಕನಸುಗಳನ್ನು ಬೆಂಬಲಿಸುತ್ತಾ ಕೊನೆಯವರೆಗೂ ಪ್ರೋತ್ಸಾಹಿಸುತ್ತಾ ಬಂದರು ಪೋಷಕರು. ಕರ್ನಾಲ್ನ ಟ್ಯಾಗೋರ್ ಬಾಲ್ ನಿಕೇತನ ಸೀನಿಯರ್ ಸೆಕೆಂಡರಿ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮುಗಿಸಿ ಚಂಡೀಗಢದ ಪಂಜಾಬ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಏರೋನಾಟಿಕಲ್ ಎಂಜಿನಿಯರಿಂಗ್ನಲ್ಲಿ 1982ರಲ್ಲಿ ಪದವಿಯನ್ನು ಪಡೀತಾರೆ. ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ತೆರಳಿ ಆರ್ಲಿಂಗ್ಟನ್ನಲ್ಲಿರುವ ಟೆಕ್ಸಾಸ್ ವಿಶ್ವವಿದ್ಯಾಲಯದಿಂದ 1984ರಲ್ಲಿ ಇದೇ ವಿಷಯದಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಪದವಿಯನ್ನು ಪಡೆದರು. ಬಳಿಕ ಬೌಲ್ಡರ್ ಎಂಬ ನಗರದ ಕೊಲರಾಡೋ ವಿಶ್ವವಿದ್ಯಾಲಯದಲ್ಲಿ 1986ರಲ್ಲಿ ಎರಡನೆಯ ಮಾಸ್ಟರ್ ಪದವಿಯನ್ನ ಮತ್ತು 1988ರಲ್ಲಿ PhD ಪದವಿಗಳನ್ನು ಪಡೆದರು. ಕಲ್ಪನಾ ಚಾವ್ಲಾ 1983ರಲ್ಲಿ ಉನ್ನತ ಶಿಕ್ಷಣಕ್ಕೆ ಅಂತ ಅಮೆರಿಕಕ್ಕೆ ತೆರಳಿದ್ದಾಗ ಅಲ್ಲಿಯೇ ಜೀನ್ ಪಿಯರೆ ಹ್ಯಾರಿಸನ್ ಎಂಬ ಫ್ರಾನ್ಸ್ ಮೂಲದ ವಿಮಾನಯಾನ ಬೋಧಕರನ್ನೇ ಪ್ರೀತಿಸಿ ಮದುವೆಯಾಗ್ತಾರೆ. ಇಬ್ಬರು ತಮ್ಮ ಅಭಿಪ್ರಾಯಗಳನ್ನು ಹಾಗೂ ತಮ್ಮ ಬದುಕಿನ ಆಶಾಭಾವನೆಯನ್ನು ಹಂಚಿಕೊಂಡಿದ್ರು. ಇದು ಅವರ ನಡುವೆ ಆಳವಾದ ಸಂಬಂಧಕ್ಕೆ ಬುನಾದಿ ಹಾಕಿತ್ತು. ಜೀನ್ ಪಿಯರೆ ಕಲ್ಪನಾಳ ಕನಸುಗಳನ್ನು ಬೆಂಬಲಿಸಿದರು. ಆಕೆ ಗಗನಯಾತ್ರಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಮುಂದುವರಿಸುವಾಗಲೂ ಅವರ ಬೆನ್ನೆಲುಬಾಗಿ ನಿಂತರು. ಕಲ್ಪನಾ ಚಾವ್ಲಾ ಮತ್ತು ಜೀನ್ ಪಿಯರೆ ಹ್ಯಾರಿಸನ್ ದಂಪತಿಗೆ ಮಕ್ಕಳಿರಲಿಲ್ಲ. ಯಾಕಂದ್ರೆ ಕಲ್ಪನಾ ತಮ್ಮ ಕೆಲಸದ ಮೇಲಿನ ಗೌರವ ಮತ್ತು ಬಾಹ್ಯಾಕಾಶ ಪರಿಶೋಧನೆಯ ಮೇಲಿನ ಉತ್ಸಾಹಕ್ಕೆ ತೀವ್ರ ಬದ್ಧರಾಗಿದ್ದರು. ಅವರು ತಮ್ಮ ಜೀವನದ ಬಹುಭಾಗವನ್ನ ತಮ್ಮ ವೃತ್ತಿ ಜೀವನಕ್ಕೆ ಮೀಸಲಿಟ್ಟರು. ಇವರ ಶಿಕ್ಷಣ ಮತ್ತು ಕಾರ್ಯವೈಖರಿಯನ್ನ ಗಮನಿಸಿದ ನಾಸಾ ಅವರಿಗೆ ಉದ್ಯೋಗವನ್ನ ನೀಡಿತು. ನಾಸಾದಂತಹ ಸಂಸ್ಥೆಯಲ್ಲಿ ಕೆಲಸ ಸಿಗುವುದೇ ಒಂದು ಭಾಗ್ಯದಂತಿರುವಾಗ ಕಲ್ಪನಾರಿಗೆ ಆಮಸ್ ರಿಸರ್ಚ್ ಸೆಂಟರ್ ಎಂಬ ವಿಭಾಗದಲ್ಲಿ ವೈಸ್ ಪ್ರೆಸಿಡೆಂಟ್ ಸ್ಥಾನ ದೊರಕಿದ್ದು ಭಾರತದ ಪಾಲಿಗೆ ಹೆಮ್ಮೆಯ ಸಂಗತಿಯಾಗಿತ್ತು. ಈ ವಿಭಾಗದಲ್ಲಿ ರಾಕೆಟ್ ತಂತ್ರಜ್ಞಾನದ ಬಗ್ಗೆ ಅಧ್ಯಯನವನ್ನು ನಡೆಸ್ತಾರೆ. ಕಾಂಪ್ಯೂಟೇಷನಲ್ ಫ್ಲೂಯಿಡ್ ಡೈನಾಮಿಕ್ಸ್ ಎಂಬ ಹೆಸರಿನ ತಂತ್ರಜ್ಞಾನವನ್ನು ಬಳಸಿ ಇದೇ ರೀತಿ ಬೇರೆಯ ವೈಮಾನಿಕ ಸಾಧನಗಳಾದ ವಿಮಾನ, ಗ್ಲೈಡರ್ ವಿಮಾನಗಳ ವಾಣಿಜ್ಯ ಬಳಕೆ, ಸಮುದ್ರದಿಂದ ಹಾರುವ ಸೀಪ್ಲೇನ್ ಮೊದಲಾದ ವಾಯು ನೌಕೆಗಳಿಗೆ ತರಬೇತುದಾರರಾಗಿಯೂ ಕಾರ್ಯನಿರ್ವಹಿಸ್ತಾರೆ. 1991ರಲ್ಲಿ ಏಪ್ರಿಲ್ನಲ್ಲಿ ಅವರಿಗೆ ಅಮೆರಿಕಾದ ಪೌರತ್ವ ದೊರಕುತ್ತೆ. ಬಳಿಕ ಅವರು ನಾಸಾದಲ್ಲಿಯೇ ಗಗನಯಾತ್ರಿಯಾಗಲು ಅರ್ಜಿಯನ್ನು ಸಲ್ಲಿಸಿ ಕಾಯುವ ಪರಿಸ್ಥಿತಿಯೂ ಎದುರಾಯಿತು. ಆದರೆ ಅವರ ಅರ್ಜಿ ಮಂಜೂರಾಗಲು 4 ವರ್ಷ ಕಾಯಬೇಕಾಯಿತು. 1995ರಲ್ಲಿ ಅವರಿಗೆ ಗಗನಯಾತ್ರಿಯಾಗುವ ಅವಕಾಶ ದೊರಕಿತು. ಪ್ರಾಥಮಿಕ ತರಬೇತಿಯ ಬಳಿಕ 1996ರಲ್ಲಿ ಪ್ರಥಮವಾಗಿ ಅವಕಾಶ ದಕ್ಕಿತ್ತು. ಈ ಯಾತ್ರೆಯಲ್ಲಿ ಅವರು 10.67 ಮಿಲಿಯನ್ ಕಿಲೋಮೀಟರ್ ಅಂದರೆ ಭೂಮಿಯನ್ನ 257 ಬಾರಿ ಸುತ್ತು ಹೊಡೆದಷ್ಟು ದೂರವನ್ನು ಪಯಣಿಸಿ ಸುರಕ್ಷಿತವಾಗಿ ಭೂಮಿಗೆ ಮರಳುತ್ತಾರೆ. ನವೆಂಬರ್ 19, 1997ರಂದು ತಮ್ಮ ಪ್ರಥಮ ಸ್ಪೇಸ್ ಶಟಲ್ ಯಾನವನ್ನು ಆರಂಭಿಸ್ತಾರೆ. Space shuttle Columbia flight STS-87 ಎಂಬ ಹೆಸರಿನ ಈ ಯಾನದಲ್ಲಿ ಒಟ್ಟು 6 ಗಗನಯಾತ್ರಿಗಳಿದ್ರು. ಇವರು ಪ್ರಥಮ ಮಹಿಳೆ ಎಂಬ ಹೆಗ್ಗಳಿಕೆಯನ್ನು ಪಡೆದರು. ಈ ಯಾನದಲ್ಲಿ ಭೂಮಿಯನ್ನ 252 ಬಾರಿ ಸುತ್ತಿ 10.4 ಮಿಲಿಯನ್ ಮೈಲಿಗಳಷ್ಟು ಕ್ರಮಿಸಿ ಒಟ್ಟು 372 ಗಂಟೆಗಳನ್ನು ಅಂತರಿಕ್ಷದಲ್ಲೇ ಕಳೆದರು. ಈ ಯಾತ್ರೆಯಲ್ಲಿ ಸ್ಪಾರ್ಟಾನ್ ಉಪಗ್ರಹ ಎಂಬ ವ್ಯವಸ್ಥೆ ಕೆಟ್ಟು ಹೋಗಿ ಅದನ್ನು ರಿಪೇರಿಗೊಳಿಸಲು 6 ಗಗನಯಾತ್ರಿಗಳ ಪೈಕಿ ಇಬ್ಬರಾದ ವಿನ್ಸ್ಟನ್ ಸ್ಕಾಟ್ ಮತ್ತು ಟಕಾವೋ ಡೋಯಿ ಅವರು ನೌಕೆಯಿಂದ ಹೊರ ಹೋಗಬೇಕಾಗಿ ಬಂತು. ಈ ತೊಂದರೆಗೆ ಕಲ್ಪನಾರವರೇ ಕಾರಣ ಎಂದು ಗೂಬೆ ಕೂರಿಸಲಾಯಿತಾದರೂ ಸತತ 5 ತಿಂಗಳವರೆಗೆ ನಾಸಾ ಇನ್ವೆಸ್ಟಿಗೇಷನ್ ಅನ್ನು ನಡೆಸಿ ಈ ತಾಂತ್ರಿಕ ಅವಘಡಕ್ಕೆ ಕಲ್ಪನಾರವರು ಕಾರಣರಲ್ಲವೆಂದು ತೀರ್ಪನ್ನು ನೀಡಿತು. ಎಲ್ಲ ಪರೀಕ್ಷೆಗಳನ್ನು ಪೂರೈಸಿ ಹೊರಬಂದ ಅವರನ್ನ ಮುಕ್ತಕಂಠದಿಂದ ಸ್ವಾಗತಿಸಿದ ನಾಸಾ ತನ್ನ ಸ್ಪೇಸ್ ಸ್ಟೇಷನ್ ವಿಭಾಗದಲ್ಲಿ ತರಬೇತುದಾರಳಾಗಿ ನೇಮಿಸಿಕೊಳ್ತು. 2000ನೇ ಇಸವಿಯಲ್ಲಿ STS-107 ಎಂಬ ಹೆಸರಿನ ಇನ್ನೊಂದು ಯಾನದಲ್ಲಿ ಗಗನಯಾತ್ರಿಯಾಗಿ ಪಯಣಿಸಲು ಕಲ್ಪನಾರವರು ಮತ್ತೊಮ್ಮೆ ಆಯ್ಕೆಯಾದರು. ಆದರೆ ಹಲವಾರು ತಾಂತ್ರಿಕ ತೊಂದರೆಗಳಿಂದ ಯಾತ್ರೆಯ ದಿನಾಂಕವನ್ನು ಮುಂದೂಡುತ್ತಲೇ ಹೋಗಲಾಯಿತು. ಕಡೆಗೂ ಎಲ್ಲ ತಾಂತ್ರಿಕ ತೊಂದರೆಗಳನ್ನು ಎದುರಿಸಿ 2003ರ ಜನವರಿ 16ರಂದು ಗಗನ ನೌಕೆ ಉಡ್ಡಯನಗೊಳ್ತು. ಇದುವೇ ಕಲ್ಪನಾ ಚಾವ್ಲಾರವರ ಕೊನೆಯ ಅಂತರಿಕ್ಷ ಯಾನವಾಗಿತ್ತು. ಈ ಪಯಣದಲ್ಲಿ ಗಗನಯಾತ್ರಿಗಳ ಆರೋಗ್ಯ, ಮಾನಸಿಕ ಸ್ಥಿತಿ, ಚಟುವಟಿಕೆಯ ಕಾರ್ಯಸೂಚಿ ಮೊದಲಾದ ಮಾಹಿತಿಗಳನ್ನು ಕಲೆ ಹಾಕಲು ಅಧ್ಯಯನ ನಡೆಸಬೇಕಿತ್ತು. ಆದರೆ ಸುಮಾರು 15 ದಿನ ಈ ಪ್ರಯೋಗಗಳನ್ನು ನಡೆಸಿ ತಮ್ಮ ಪಾಲಿನ ಕರ್ತವ್ಯವನ್ನ ಪೂರೈಸಿ ತಂಡ ಭೂಮಿಗೆ ಹಿಂದಿರುಗಬೇಕಿತ್ತು. ಆದರೆ ಭೂಮಿ ತಲುಪಲು ಇನ್ನು ಕೇವಲ 16 ನಿಮಿಷಗಳು ದೂರ ಇದೆ ಎನ್ನುವಾಗಲೇ ಇಡೀ ಸ್ಪೇಸ್ ನೌಕೆ ಗಗನದಲ್ಲಿಯೇ ಬೆಂಕಿ ಹೊತ್ತಿ ಉರಿದು ಭಸ್ಮವಾಗಿ ಟೆಕ್ಸಾಸ್ ಮತ್ತು ಲೂಸಿಯಾನ ನಗರಗಳ ಮೇಲೆ ಧೂಳಾಗಿ ಉದುರಿತ್ತು. ಗಗನ ನೌಕೆಯ ಮುಖ್ಯ ಭಾಗ ಕರಕಲಾದ ಸ್ಥಿತಿಯಲ್ಲಿ ನೆಲಕ್ಕೆ ಬಿತ್ತು. ಅದರೊಂದಿಗೆ ಆ ಯಾನದಲ್ಲಿದ್ದ 7 ಯಾತ್ರಿಗಳು ಜೀವಂತವಾಗಿ ದಹನರಾಗಿದ್ರು. 1986ರ ಚಾಲೆಂಜರ್ ದುರಂತದ ಬಳಿಕ ನಡೆದ ಭೀಕರ ದುರಂತವನ್ನ ತನಿಖೆ ನಡೆಸಿದ ನಾಸಾ ಹಲವು ಮಹತ್ವದ ಕಾರಣಗಳನ್ನು ಕಂಡುಕೊಳ್ತು. ಯಾವುದೇ ಅಂತರಿಕ್ಷದ ವಸ್ತು ಭೂಮಿಯ ಕಕ್ಷೆಯನ್ನು ಪ್ರವೇಶಿಸುವಾಗ ಭೂಮಿಯ ವಾತಾವರಣ ಇದಕ್ಕೆ ಅಡ್ಡಿಪಡಿಸುತ್ತೆ. ಸುಮ್ಮನೆ ಗಾಳಿಯಲ್ಲಿ ಕೈಯಾಡಿಸಿದ್ರೆ ಗಾಳಿ ಒಡ್ಡುವ ತಡೆ ನಮಗೆ ಅನುಭವಕ್ಕೆ ಬರುತ್ತೆ. ಆದರೆ ಗಗನ ನೌಕೆಯ ಅಥವಾ ಅಂತರಿಕ್ಷ ನೌಕೆಯ ವೇಗ ಅತ್ಯಂತ ಹೆಚ್ಚಿರುತ್ತೆ. ಈ ವೇಗಕ್ಕೆ ಭೂಮಿಯ ವಾತಾವರಣ ಒಡ್ಡುವ ತಡೆ ಘರ್ಷಣೆಯನ್ನು ಉಂಟು ಮಾಡಿ ಬಿಸಿಯಾಗುತ್ತೆ. ಎಷ್ಟು ಬಿಸಿ ಎಂದರೆ ಸುಮಾರು ಕಬ್ಬಿಣವು ಕರಗುವಷ್ಟು. ನಿನ್ನೆ ತಾನೇ ಸುನೀತಾ ವಿಲಿಯಮ್ಸ್ ತಂಡವೂ ಕೂಡ ಇದೇ ಪರಿಣಾಮವನ್ನು ಎದುರಿಸಿತ್ತು. ಆದರೆ ಸೂಕ್ಷ್ಮವಾದ ಪರಿಶೀಲನೆ ಹಾಗೂ ಆಧುನಿಕ ತಂತ್ರಜ್ಞಾನದ ಕಾರಣದಿಂದಾಗಿ ಸೇಫ್ ಆಗಿ ಲ್ಯಾಂಡ್ ಆದರು. ಆದರೆ ಕಲ್ಪನಾ ಚಾವ್ಲಾ ಪಯಣಿಸಿದ ಗಗನ ನೌಕೆಯ ರೆಕ್ಕೆಯೊಂದರಲ್ಲಿ ಚಿಕ್ಕ ಸೂಟ್ಕೇಸ್ನ ಗಾತ್ರದಷ್ಟು ಕವಚ ಕಿತ್ತು ಬಿದ್ದಿತ್ತು. ಇದನ್ನ ಸರಿಪಡಿಸದೆ ಉಡ್ಡಯನಗೊಳಿಸಿದ್ದೇ ಈ ದುರಂತಕ್ಕೆ ಕಾರಣವಾಯಿತು. ಭೂಮಿಯ ವಾತಾವರಣವನ್ನ ಗಗನ ನೌಕೆ ಪ್ರವೇಶಿಸುವಾಗ ಈ ಭಾಗದಲ್ಲಿ ಉಂಟಾದ ಭಾರೀ ಬಿಸಿ ರೆಕ್ಕೆಯನ್ನ ಕಿತ್ತು ಹಾಕಿತ್ತು. ರೆಕ್ಕೆಯಿಲ್ಲದ ಹಕ್ಕಿಯಂತಾದ ನೌಕೆ ಆಗಸದಲ್ಲಿ ಗಿರಿಗಿಟ್ಟಲೆಯಂತೆ ತಿರುಗುತ್ತಾ ತನ್ನ ಇತರ ಭಾಗಗಳಿಗೂ ಉರಿಯನ್ನ ದಾಟಿಸುತ್ತಾ ಕಡೆಗೆ ಪಟಾಕಿಯಂತೆ ಸ್ಫೋಟಿಸಿತ್ತು. ಒಂದೇ ನಿಮಿಷದಲ್ಲಿ ಎಲ್ಲಾ ಗಗನಯಾತ್ರಿಗಳು ಉರಿದು ಬೂದಿಯಾದರು. ಸಿಬ್ಬಂದಿಯ ಅವಶೇಷಗಳನ್ನು ಹುಡುಕಲು ನಾಸಾ ಟೆಕ್ಸಾಸ್ನ ಹೆಂಫಿಲ್ ಬಳಿ ಒಂದು ತಂಡವನ್ನ ಕೇಂದ್ರೀಕರಿಸಿತ್ತು. ಫೆಬ್ರವರಿ 4 ಅಥವಾ 5ರಂದು ನಾಸಾ ಸುಟ್ಟು ಕರಕಲಾದ ಗಗನಯಾನಿಗಳ ಕೆಲವು ಪಳೆಯುಳಿಕೆಗಳನ್ನು ಸಂಗ್ರಹಿಸುವ ಕಾರ್ಯಾಚರಣೆಗೆ ಇಳಿದಿತ್ತು. ಬಳಿಕ ಫೆಬ್ರವರಿ 11ರ ಹೊತ್ತಿಗೆ ಚಾವ್ಲಾ ಮತ್ತವರ ಸಿಬ್ಬಂದಿ ಸದಸ್ಯರ ಅವಶೇಷಗಳನ್ನು ಸಂಗ್ರಹಿಸಿ ಆ ದಿನವೇ ಮಧ್ಯಾಹ್ನ ಹೆಂಫಿಲ್ನಲ್ಲಿ ಸ್ಮರಣಾರ್ಥ ಸೇವೆಯನ್ನು ನಡೆಸಲಾಯಿತು. ಅಷ್ಟು ಗಗನಯಾನಿಗಳ ಅವಶೇಷಗಳನ್ನು ಜಿಯಾನ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಾನೂನು ಗೌರವಗಳೊಂದಿಗೆ ಅಂತಿಮ ವಿಧಿವಿಧಾನದ ಪ್ರಕ್ರಿಯೆ ನಡೆಸಲಾಯಿತು. ಕಲ್ಪನಾರವರ ಸೇವೆಯನ್ನ ಪರಿಗಣಿಸಿದ NASA Congressional Space Medal of Honor, NASA Space Flight Medal, NASA distinguished service medal ಈ ಪ್ರಶಸ್ತಿಗಳನ್ನು ಮರಣೋತ್ತರವಾಗಿ ನೀಡಿ ಗೌರವಿಸುತ್ತೆ. ಕಲ್ಪನಾ ಚಾವ್ಲಾರವರು ಬಳಸುತ್ತಿದ್ದ ಗಗನಯಾತ್ರೆಯ ಉಡುಪು ಮೊದಲಾದವುಗಳನ್ನು ಅವರ ಪ್ರಶಸ್ತಿ ಮತ್ತು ಫಲಕಗಳನ್ನು ನಾಸಾದ ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಭಾರತ ಮತ್ತು ಅಮೆರಿಕಾದಲ್ಲಿ ಕಲ್ಪನಾರಿಗೆ ನೀಡಿದ ಬಾಷ್ಪಾಂಜಲಿ ಭೋಪಾಲದಲ್ಲಿರುವ ಮೌಲಾನಾ ಆಜಾದ್ ರಾಷ್ಟ್ರೀಯ ತಾಂತ್ರಿಕ ವಿಭಾಗದ ಮಹಿಳಾ ಹಾಸ್ಟೆಲ್ ಹೆಸರನ್ನ ಕಲ್ಪನಾ ಚಾವ್ಲಾ ಭವನ್ ಎಂದು ಮರುನಾಮಕರಣ ಮಾಡಲಾಯಿತು. 2010ರಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಯೂನಿವರ್ಸಿಟಿ ವಿಶ್ವವಿದ್ಯಾಲಯದಿಂದ ಅಂತಾರಾಷ್ಟ್ರೀಯ ಖಗೋಳ ವಿಜ್ಞಾನ ವಿಷಯದಲ್ಲಿ ವ್ಯಾಸಂಗ ನಡೆಸುವ ವಿದ್ಯಾರ್ಥಿಗಳಿಗೆ ನೀಡಲಾಗುವ ವಿದ್ಯಾರ್ಥಿ ವೇತನಕ್ಕೂ ಕೂಡ ಕಲ್ಪನಾ ಚಾವ್ಲಾರ ಹೆಸರಿಡಲಾಯಿತು. 2005ರಲ್ಲಿ ಟೆಕ್ಸಾಸ್ ವಿಶ್ವವಿದ್ಯಾಲಯದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೀಡಲಾಗುವ ವಿದ್ಯಾರ್ಥಿ ವೇತನಕ್ಕೆ ಕಲ್ಪನಾ ಚಾವ್ಲಾರ ಹೆಸರಿಡಲಾಯಿತು. 1983ರಿಂದಲೂ ಕೊಲರಾಡೋ ವಿಶ್ವವಿದ್ಯಾಲಯದಲ್ಲಿ ನೀಡಲಾಗುತ್ತಾ ಬರುವ ಔಟ್ಸ್ಟ್ಯಾಂಡಿಂಗ್ ರೀಸೆಂಟ್ ಅಲ್ಯೂಮ್ನಿ ಅವಾರ್ಡ್ ಪ್ರಶಸ್ತಿಗೆ the Kalpana Chawla outstanding recent alumni award ಎಂದು ಹೆಸರಿಡಲಾಯಿತು. ಅವರ ಸ್ವಗ್ರಾಮವಾದ ಕರ್ನಾಲ್ನಲ್ಲಿ ಕಲ್ಪನಾ ಚಾವ್ಲಾ ಹೆಸರಿನ ಮೆಡಿಕಲ್ ಕಾಲೇಜು ತೆರೆಯುವಂತೆ ಒತ್ತಾಯಿಸಿ 30,000 ಶಾಲಾ ಮಕ್ಕಳು ಮತ್ತು ಪೋಷಕರು ಕೈಕೈಯನ್ನು ಹಿಡಿದು 36 ಕಿಲೋಮೀಟರ್ನಷ್ಟು ದಾಖಲೆಯ ಮಾನವ ಸರಪಳಿಯನ್ನು ನಿರ್ಮಿಸ್ತಾರೆ. ಈ ಮನವಿಯನ್ನ ಆರೋಗ್ಯ ಮಂತ್ರಿ ಸಿಪಿ ಠಾಕೂರ್ ಅವರು ಶೀಘ್ರವೇ ಪರಿಗಣಿಸಲಾಗುವುದು ಎಂದು ಭರವಸೆಯನ್ನು ನೀಡ್ತಾರೆ. ಬಳಿಕ ಅಂದಿನ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ರವರು ಅನುಮೋದಿಸಿದ್ರು. ಆದರೆ ಈ ಭರವಸೆ ಕೇವಲ ಮಾತಿನ ಟೊಳ್ಳು ಎಂಬಂತೆ ಕಂಡುಬಂದಾಗ the Kalpana Chawla medical college Nirman committee ಎಂಬ ಸಂಘಟನೆ ಸ್ಥಾಪಿಸಿ 34 ಶಾಲೆ ಮತ್ತು ವಿವಿಧ ಸಂಘಟನೆಗಳ ನೆರವಿನಿಂದ ಮತ್ತೊಮ್ಮೆ ಮಾನವ ಸರಪಳಿ ನಡೆಸಿ ಕಾಲೇಜು ಕಟ್ಟಡ ಸ್ಥಾಪನೆಗೆ ಒತ್ತಾಯಿಸಲಾಯಿತು. ಈ ಬೇಡಿಕೆಗೆ ಮಣಿದ ರಾಜ್ಯ ಸರ್ಕಾರ 10-10-2012ರಂದು ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸಿತು. 44 ಎಕರೆ ಜಾಗದಲ್ಲಿ 645.77 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೇಂದ್ರದ ಅನುದಾನದಿಂದ ಕಾಲೇಜು ಪ್ರಾರಂಭಗೊಳ್ಳುತ್ತೆ. ಇಂದು ಭಾರತದ ಒಂದು ಪ್ರಮುಖ ವೈದ್ಯಕೀಯ ಶಿಕ್ಷಣ ಕೇಂದ್ರವಾಗಿದೆ. ಹರಿಯಾಣ ರಾಜ್ಯದ ಕುರುಕ್ಷೇತ್ರದಲ್ಲಿರುವ ಜ್ಯೋತಿಸರ ಎಂಬಲ್ಲಿ ಕಲ್ಪನಾ ಚಾವ್ಲಾ ಹೆಸರಿನಲ್ಲಿ ತಾರಾಲಯವನ್ನ ಕೂಡ ಸ್ಥಾಪಿಸಲಾಗಿದೆ. ಖರಗ್ಪುರದಲ್ಲಿರುವ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ Kalpana Chawla space technology cell ಎಂದು ಮರುನಾಮಕರಣ ಮಾಡಲಾಗಿದೆ. ಫೆಬ್ರವರಿ 5, 2003ರಂದು ಭಾರತದ ಪ್ರಧಾನಮಂತ್ರಿಗಳು ಉಪಗ್ರಹ ಮೆಟ್ ಸ್ಕಾಟ್ ಉಪಗ್ರಹ ಸರಣಿಯನ್ನ ಕಲ್ಪನಾ ಎಂದು ಮರುನಾಮಕರಣ ಮಾಡುವ ಘೋಷಣೆಯನ್ನ ಮಾಡ್ತಾರೆ. ತದನಂತರದಲ್ಲಿ ನಕ್ಷತ್ರಗ್ರಹ 51826 ಕಲ್ಪನಾ ಚಾವ್ಲಾ ಎಂದು ಮರುನಾಮಕರಣ ಮಾಡಲಾಗತ್ತೆ. ನ್ಯೂಯಾರ್ಕ್ ನಗರದ ಜಾಕ್ಸನ್ ಹೈಟ್ಸ್ ವಲಯದ ಲಿಟಲ್ ಇಂಡಿಯಾ ಪ್ರದೇಶದ 74ನೇ ರಸ್ತೆಯನ್ನ ಕಲ್ಪನಾ ಚಾವ್ಲಾ ಪಥ ಎಂದು ಹೆಸರಿಸಲಾಗಿದೆ. ಕಲ್ಪನಾ MSc degree ಪಡೆದ ಟೆಕ್ಸಾಸ್ ವಿಶ್ವವಿದ್ಯಾಲಯದ ಒಂದು ಹಾಸ್ಟೆಲ್ಗೆ ಕಲ್ಪನಾ ಚಾವ್ಲಾ ಹೆಸರಿಡಲಾಗಿದೆ. ನಾಸಾ ಸಂಸ್ಥೆಯು ಒಂದು ಸೂಪರ್ ಕಂಪ್ಯೂಟರ್ ಅನ್ನ ಕಲ್ಪನಾರಿಗೆ ಸಮರ್ಪಿಸಲಾಗಿದೆ. ಅಮರ ಚಿತ್ರಕತೆ ಕಲ್ಪನಾ ಜೀವನದ ಬಗ್ಗೆ ಕಾಮಿಕ್ ಪುಸ್ತಕವನ್ನ ಹೊರತಂದಿದೆ. ನಾಸಾ ಮಂಗಳ ಗ್ರಹಾನ್ವೇಷಣೆಯ ರೋವರ್ ಮಿಷನ್ ಕೊಲಂಬಿಯಾ ಪರ್ವತಗಳು ಸರಣಿಯ 7 ಪರ್ವತ ಶ್ರೇಣಿಗಳಿಗೆ ಕೊಲಂಬಿಯಾ ನೌಕೆಯ ದುರಂತದಲ್ಲಿ ಮಡಿದವರ ನೆನಪಿಗಾಗಿ ಅವರ ಹೆಸರನ್ನ ಇಟ್ಟಿದೆ. ಇದರಲ್ಲಿ ಚಾವ್ಲಾ ಪರ್ವತ ಒಂದು.
ಇಂದಿಗೂ ಕಲ್ಪನಾ ಚಾವ್ಲಾ ಕೇವಲ ಸ್ಫೂರ್ತಿಯಾಗಿ ಮಾತ್ರ ನಮ್ಮೊಂದಿಗಿಲ್ಲ. ಸಾಧನೆ ಎನ್ನುವುದು ಕೇವಲ ಬಯಕೆಯಲ್ಲ, ಅದುವೇ ಬದುಕು ಎಂದು ತೋರಿಸಿಕೊಟ್ಟವರು. ತಾವು ಬದುಕಿದ್ದ ಕೊನೆ ಕ್ಷಣದವರೆಗೂ ತಮ್ಮ ಮನದಾಳದ ಇಂಗಿತದ ಮಾತನ್ನೇ ಅನುಸರಿಸಿ ಆಗಸದಲ್ಲೇ ದಹಿಸಿ ಪಂಚಭೂತಗಳಲ್ಲಿ ಲೀನವಾದರು. ಇತ್ತ ಕಡೆ ಭೂಮಿಯೂ ಅಲ್ಲದ, ಅತ್ತ ಕಡೆ ಆಗಸವೂ ಅಲ್ಲದ ಮಧ್ಯಮ ಹಂತದಲ್ಲಿ ಪ್ರಾಣ ತ್ಯಜಿಸೋದು ಓರ್ವ ಯೋಗಿಯ ಕನಸು ಹೌದು ಅನ್ನೋದನ್ನ ಮರೆಯಬಾರದು. ಇದು ಮೋಕ್ಷವ ಅಥವಾ ಜೀವನ್ಮುಕ್ತಿಯ ಅನ್ನೋದು ನಿಮಗೆ ಬಿಟ್ಟ ವಿಚಾರ. ಅಂತೂ ಕಲ್ಪನಾ ಚಾವ್ಲಾ ಇಂದಿಗೂ ಎಂದೆಂದಿಗೂ ಅಜರಾಮರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.